ಯಾರ ಹೆಸರಿನಲ್ಲಿ ಪಡಿತರ ಚೀಟಿ ಇದೆ, ಯಾರಿಗೆ ರೇಷನ್ ಕಾರ್ಡ್ ಇದೆ, ಅವ್ರು ಯಾರಿಗೂ ಕೂಡ ತೊಂದರೆ ಇಲ್ಲ. ಹೋಗಿ ಅಂಗಡಿ ಕೇಳಿದರೆ ಇವತ್ತು ಕೊಡ್ತಾರೆ. ಅದು ಸುಮ್ಮನೆ ಮಧ್ಯದಲ್ಲಿ ನಾವು ಅದನ್ನೆಲ್ಲ ಪರಿಷ್ಕರಣೆ ಮಾಡೋಕ್ಕೆ ಹೋದ್ವಿ, ಅಲ್ಲಿ ಸ್ವಲ್ಪ ಏರ್ಪೇರು ಆಯಿತು. ಯಾರೋ ಒಬ್ಬರು ಇಬ್ಬರು ಈ ಬಿ ಪಿ ಎಲ್ನವರು ಅಲ್ಲಿ ಸಿಕ್ಕಾಕ್ಕೊಂಡಿದ್ರು. ಆದ್ದರಿಂದ ಅದನ್ನೆಲ್ಲ ಈಗ ತೆರವು ಮಾಡಿಬಿಟ್ಟಿದ್ದೀನಿ.
ಆದಾಯ
ಯಾವ ಬಿ ಪಿ ಎಲ್ ಕಾರ್ಡವರು ಯಾವ ಎ ಪಿ ಎಲ್ ಕಾರ್ಡವ್ರಿಗೂ ತೊಂದರೆ ಇಲ್ಲ. ಎ ಪಿ ಎಲ್ ಕಾರ್ಡು ರದ್ದು ಮಾಡಿಲ್ಲ, ಬಿ ಪಿ ಎಲ್ ಕಾರ್ಡು ರದ್ದು ಮಾಡಿಲ್ಲ. ಬಿ ಪಿ ಎಲ್ ಕಾರ್ಡ್ ಇರೋವರು ಅವರವರ ಡಿಪೋಗೆ ಹೋದರೆ ಅವ್ರಿಗೆ ಅಕ್ಕಿ ಸಿಗ್ತದೆ.
ಅಲ್ಲ ಸರ್, ಆದಾಯ ಆದಾಯ ಪ್ರಮಾಣ ಪತ್ರ ಕೊಡ್ಬೇಕಂತ ಸರ್ ಎಲ್ಲರೂ.
ಎರಡೇ ಎರಡು ನೌಕರಿ, ಸರ್ಕಾರಿ ನೌಕರಿ, ಸರ್ಕಾರಿ ಕೆಲಸ ಇರೋರಿಗೆ ಮತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಮೇಲೆ ಆದಾಯ ಇರೋರು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋರು ಬಿಟ್ಟರೆ ಇನ್ನೆಲ್ರಿಗೂ ಕೂಡ ಅವಕಾಶ ಇದೆ. ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ಕೊಡ್ತಾ ಇದ್ದೀವಿ. ಈ ಪರಿಷ್ಕರಣೆಯಲ್ಲಿ ಎಷ್ಟು ಉಳಿದಿದೆ ಗೊತ್ತಾ? ಒಂಬತ್ತು ಸಾವಿರದ ಎಂಟುನೂರು, ನಾಲ್ಕು ಸಾವಿರ. ಈ ನೌಕರಿ ಮತ್ತು ಆದಾಯ ಸೇರಿ ಐದು ಸಾವಿರಕ್ಕಿಂತ ಮೇಲೆ ಇಲ್ಲ. ಇನ್ನೆಲ್ಲ ಕಾರ್ಡ್ಗಳು ಊರ್ಜಿತವಾಗಿದೆ.
ಅಲ್ಲ ಸರ್, ಕಾರ್ಡಲ್ಲಿರೋರೆಲ್ಲ ಆದಾಯ ಪ್ರಮಾಣ ಪತ್ರ ಕೊಡಬೇಕು ಅಂತ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.